Welcome back to my channel. ಸ್ನೇಹಿತರೆ, ಸಾಕು ಈ ಜೀವನ, ಇದರಲ್ಲಿ ನಾವು ಸಾಕಷ್ಟು ನೋವು ಪಟ್ಟಿದ್ದೀವಿ ಅನ್ನೋರಿಗೆ ಈ ಒಂದು ಪರಿಹಾರ ಸ್ನೇಹಿತರೆ. ಯಾಕೆ ಅಂದರೆ ಹಣಕಾಸಿನ ಸಮಸ್ಯೆ ತುಂಬ ಇದೆ ನಮಗೆ. ಯಾರು ನಮಗೆ ನಂಬಿ ಸಾಲ ಕೊಡ್ತಾ ಇಲ್ಲ, ಸಾಲ ಕೊಟ್ಟಿರೋದನ್ನು ಕೂಡ ನಾವು ತೀರಿಸೋದಕ್ಕಾಗ್ತಾ ಇಲ್ಲ. ಆ ರೀತಿಯಾದ ಪರಿಸ್ಥಿತಿಯಲ್ಲಿ ಇದ್ದೀವಿ ಅನ್ನೋರು ತಪ್ಪದೇ ಇದನ್ನು ಮಾಡಿಕೊಂಡ್ರೆ ಸಾಲ ತೀರಿಸೋದೇನು, ಸಾಲ ತೀರಿಸಿ ನೀವೇ ಮತ್ತೊಬ್ಬರಿಗೆ ಕೊಡುವಷ್ಟು ಒಂದು ಜೀವನದಲ್ಲಿ ಪ್ರಗತಿ ಹೊಂದುತ್ತೀರ. ಏನೇ ಒಂದು ನಮ್ಮ ಜೀವನದಲ್ಲಿ ಪ್ರಗತಿ ನಾವು ಕಾಣಬೇಕು, ನಾವು ಕೂಡ ಅಭಿವೃದ್ಧಿ ಹೊಂದಬೇಕು, ನಮ್ಮ ಮನೆಯಲ್ಲಿ ಸಮೃದ್ಧಿ ತುಂಬಿರಬೇಕು ಅನ್ನೋರು ತಪ್ಪದೇ ಈ ಪರಿಹಾರನ ಮಾಡ್ಕೊಳ್ಳಿ. ಅಮ್ಮನ ಹೆಸರಲ್ಲಿ ನೀವು ವಾರಕ್ಕೆ 10 ರೂಪಾಯಿ ಎತ್ತಿಡೋದು, ಅದು ಯಾವ ಥರ ಪರಿಹಾರ ಅನ್ನೋದು ಇಲ್ಲಿ ಹೇಳ್ತೀನಿ. ತುಂಬ ಸರಳವಾಗಿದೆ. ಆದರೆ ಈ ಒಂದು ಪರಿಹಾರನ ಮಾಡಿಕೊಂಡಿರೋರು ಹಣಕಾಸಿನ ಸಮಸ್ಯೆ ಎಷ್ಟು ದೊಡ್ಡದಾಗಿತ್ತು, ಈ ಪರಿಹಾರನ ಮಾಡ್ಕೊಂಡ ಮೇಲೆ ನಾವು ಹಣಕಾಸಿನ ಸಾಲ ಏನು ತೀರಿಸೋದು, ಸಾಲ ಕೊಡುವ ಮಟ್ಟಕ್ಕೆ ನಾವು ಬೆಳೆದಿದ್ದೀವಿ, ಮನೆ ಕಟ್ಟಿಸ್ತಾ ಇದ್ದೀವಿ, ಈ ರೀತಿ ತುಂಬ ಪಾಸಿಟಿವ್ ಆಗಿ ಹೇಳಿದ್ದಾರೆ. ಅದಕ್ಕೋಸ್ಕರ ನಿಮಗೂ ಕೂಡ ಈ ಥರ ಪರಿಸ್ಥಿತಿ ಇದ್ದರೆ ಸ್ನೇಹಿತರೆ, ಇದರಿಂದ ಹೊರಗೆ ಬರೋದಕ್ಕೆ ಈ ಒಂದು ಮಾರ್ಗನ ಅನುಸರಿಸಿ. ಯಾವ ಥರ ಅನ್ನೋದು ಕೂಡ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ತುಂಬ ಕ್ಲೀನಾಗಿ ನಾವು ಇದನ್ನು ಒಮ್ಮೆ ತಾಯಿಯಲ್ಲಿ ನಂಬಿಕೆ ಇಟ್ಟು ಭಕ್ತಿಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೇನು ಖರ್ಚಿಲ್ಲ, ನಮ್ಮ ಮನೆಯಲ್ಲಿರುವ ವಸ್ತುನ ತಗೊಂಡು ಮಾಡ್ಕೊಳ್ಳೋದು. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ನಾನು ಒಂದು ವೀಕಿಂದ ನಿಮ್ಮ ವೀಡಿಯೋಸ್ ನೋಡ್ತಿದ್ದೀನಿ. ಒಂದು ವೀಕ್ಗೆ ನಾನು ಅಂದ್ಕೊಳ್ಳುವ ಕೆಲಸ, ಅಂದ್ಕೊಂಡ ಕೆಲಸ ಆಗುವ ಸೂಚನೆ ಬಂದಿದೆ. Thank you for your remedies ಅಕ್ಕ ಅಂತ ಹೇಳಿದ್ದಾರೆ. ನೋಡಿ, ನಾವು ಏನೇ ಅಂದ್ಕೊಂಡಿದ್ರು ನಮ್ಮ ಮನಸ್ಸಲ್ಲಿ ಒಂದು ಕೋರಿಕೆ ಅಂತ ಕೇಳ್ಕೊಂಡಾಗ ಅದು ಆಗುವ ಸೂಚನೆ ಸಿಕ್ಕಿದೆ, ಆಗುವ ಒಂದು ಲಕ್ಷಣ ಬಂದಿದೆ ಅಂದರೆ ಅದಕ್ಕಿಂತ ಸಂತೋಷ ಮತ್ತೊಂದಿಲ್ಲ. ನಿಮ್ಮ ಮನಸ್ಸಿನ ಇಚ್ಛೆ ಏನಿದ್ರೂ ಅದನ್ನು ತಾಯಿ ನೆರವೇರಿಸ್ಕೊಡ್ಲಿ, ನಿಮ್ಮ ಕಷ್ಟಗಳೆಲ್ಲ ತೀರಿಸ್ಕೊಡ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ ಸಿಸ್ಟರ್. ಎಲ್ರಿಗೂ ಒಳ್ಳೆಯದಾಗಬೇಕು ಅನ್ನೋದಕ್ಕೆ ಈ ಸಣ್ಣ ಪರಿಹಾರಗಳನ್ನ ಮಾಡ್ತಾ ಇರೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ರೀತಿ ನೀವು ಪ್ಲಾಸ್ಟಿಕ್ ಆದರೂ ತಗೊಳ್ಳಿ, ಗಾಜಾದರೂ ತಗೊಳ್ಳಿ, ಟ್ರಾನ್ಸ್ಪರೆಂಟ್ ಆಗಿರಬೇಕು. ಒಳಗಡೆ ನಾವು ಹಾಕುವ ವಸ್ತು ಹೊರಗಡೆ ಕಾಣಬೇಕು, ಆ ಥರ ಇರೋದು ನೀವು ಯಾವುದಾದ್ರೂ ತಗೊಳ್ಬಹುದು. ಒಂದು ಚಿಕ್ಕದು ಈ ಥರ ಇದ್ರೂ ತಗೊಳ್ಳಿ. ಇದನ್ನು ನೀವು ಮಾಡ್ಕೊಳ್ಬೇಕಾಗಿರೋದು ಶುಕ್ರವಾರ ಅಥವಾ ಮಂಗಳವಾರ. ಶುಕ್ರವಾರ ನೀವು ಮಾಡ್ಕೊಳ್ಳೋದಾದ್ರೂ ಮಂಗಳವಾರ ಮಾಡ್ಕೊಳ್ಳೋದಾದ್ರೂ ಮೂರು ಸಮಯದಲ್ಲಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ಈ ಮೂರು ಸಮಯದಲ್ಲಿ ನಿಮಗೆ ಯಾವ ಸಮಯ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಒಮ್ಮೆ ನೀವು ಇದನ್ನು ಪ್ರಾರಂಭ ಮಾಡಿದಾಗ ನಂಬಿಕೆ ಮಾಡೋದಕ್ಕೂ ಮುಂಚೆ ನಿಮಗೆ ನಂಬಿಕೆ ಇರಬೇಕು ಸ್ನೇಹಿತರೆ. ಈ ಪರಿಹಾರ ಮಾಡಿಕೊಂಡ್ರೆ ನಮಗೆ ನಮ್ಮ ಕಷ್ಟಗಳು ತೀರುತ್ತೆ, ಹಾಗೇ ಆಗುತ್ತೆ ಅನ್ನುವ ನಂಬಿಕೆ ಇದ್ದರೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಒಂದು ಇಡೀ ಅಕ್ಕಿನ ನಾವು ಈ ಬಟ್ಲಲ್ಲಿ, ಅಂದರೆ ಈ ಥರ ಕ್ಯಾಪ್ ಇರೋವಂಥದ್ದು ಯಾವುದೇ ಆಗಿರಬಹುದು, ಬಾಟ್ಲಾಗಿರಬಹುದು, ಬಾಕ್ಸ್ ಆಗಿರಬಹುದು, ಅದನ್ನು ತಗೊಂಡು ಒಂದು ಇಡೀ ಅಕ್ಕಿನ ನೀವು ಅದರೊಳಗಡೆ ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ತಾಯಿಯಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಈ ರೀತಿ ನಮ್ಮ ಕಷ್ಟಗಳನ್ನ ತೀರಿಸು ತಾಯಿ, ಏನಿರುತ್ತೆ ನೋಡಿ, ನಿಮ್ಮ ಕನಸು ಕೋರಿಕೆ ಏನೇ ಇರಬಹುದು ಅದನ್ನು ಕೇಳ್ಕೊಳ್ತಾ ನೀವು ಒಂದು ಇಡೀ ಅಕ್ಕಿನ ಅದ್ರ ಒಳಗಡೆ ಹಾಕಿ. ಹಾಕ್ಬಿಟ್ಟು ಆಮೇಲೆ ನೋಡಿ, ಇಲ್ಲಿ 10 ರೂಪಾಯಿ ತೋರಿಸ್ತಾ ಇದ್ದೀನಿ. ನೀವು 5 ರೂಪಾಯಿ ಕಾಯಿನ್ ಆದರೂ 2 ಹಾಕಬಹುದು, ಇಲ್ಲಾಂದರೆ 10 ರೂಪಾಯಿ ನೋಟ್ ಆದರೂ ಹಾಕಬಹುದು. ನೀವು ಈ ಕಾಯಿನ್ಸ್ ಹಾಕೋದು ಕೂಡ ತುಂಬ ವಿಶೇಷವಾಗಿರುತ್ತೆ. ಆ ಕಾಯಿನ್ಸ್ ಏನಕ್ಕೆ ಹಾಕಬೇಕು ಮತ್ತು ಅದನ್ನು ಏನು ಮಾಡಬೇಕು ಅನ್ನೋದು ಕೂಡ ನಾನು ವಿಶೇಷವಾಗಿ ಇದರ ಒಳಗಡೆನೆ ತಿಳಿಸ್ತೀನಿ ಸ್ನೇಹಿತರೆ. ಕಾಯಿನ್ಸ್ 5-5 ರೂಪಾಯಿ ಕಾಯಿನ್ ಅನ್ನೋದು 5 ಅನ್ನುವ ಸಂಖ್ಯೆಯಲ್ಲಿ ತಾಯಿಗೆ ತುಂಬ ವಿಶೇಷವಾಗಿರುತ್ತೆ. ಅದನ್ನು ಕೂಡ ಹಾಕಿದ್ರೆ ತುಂಬಾ ವಿಶೇಷ. ವಾರಕ್ಕೆ ಒಂದು ಇಡೀ ಅಕ್ಕಿ, 5 ರೂಪಾಯಿಂದು 2 ಕಾಯಿನ್ಸು, ಇಲ್ಲಾಂದರೆ 10 ರೂಪಾಯಿಂದು ಒಂದು ನೋಟು, ವಾರಕ್ಕೆ ಒಂದು ಸಾರಿ. ಈ ರೀತಿ ತಿಂಗಳು ಮಾಡಬೇಕಾಗುತ್ತೆ. ತಿಂಗಳಿಗೆ 4 ವಾರ ಬರುತ್ತೆ, ನಮಗೆ 40 ರೂಪಾಯಿ ಸಿಗುತ್ತೆ. ನೀವು 2 ವಾರ ಕೂಡ ಮಾಡಬಹುದು, 3 ವಾರ, ಈ ರೀತಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ 1 ತಿಂಗಳು, 2 ತಿಂಗಳು ಈ ರೀತಿ ಮಾಡಬಹುದು ಸ್ನೇಹಿತರೆ. ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಇದನ್ನು ಏನು ಮಾಡಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸ್ತೀನಿ. ನೀವು ಒಂದು ತಿಂಗಳಿಗೆ 4 ವಾರ ಬರುತ್ತಲ್ವ, 40 ರೂಪಾಯಿ ಸಿಗುತ್ತೆ ನಮಗೆ. ಆ 40 ರೂಪಾಯಿ ಹಾಗೂ ಆ ಪ್ರತಿ ವಾರನೂ ಒಂದೊಂದು ಇಡೀ ಅಕ್ಕಿನ ಹಾಕಿರ್ತೀವಿ. ಆ ಅಕ್ಕಿನ ನೀವು ಯಾರಿಗೆ ಏನು ಅವಶ್ಯಕತೆ ಇರುತ್ತೆ ನೋಡಿ, ಹಣದ ಅವಶ್ಯಕತೆ ಅಲ್ಲ ಸ್ನೇಹಿತರೆ, ಏನಾದರೂ ಒಂದು ನೀವು ಒಂದು ಬುಕ್ಕು, ಪೆನ್ನು ಏನೋ ಆಗಿರಬಹುದು, ಆ ಒಂದು ವಸ್ತುವನ್ನ ತೆಗೆದುಕೊಟ್ಟು ಆ ಅಕ್ಕಿನ ಅದರ ಜೊತೆ ಇನ್ನೂ ಸ್ವಲ್ಪ ಸೇರಿಸಿ ನೀವು ಅಕ್ಕಿನ ಕೊಡಬಹುದು ಯಾರಿಗಾದರೂ ದಾನದ ರೂಪದಲ್ಲಿ. ಇಲ್ಲಾಂದರೆ 2 ತಿಂಗಳು ಮಾಡ್ತೀವಿ ಅಂದರೆ 80 ರೂಪಾಯಿ ಬರುತ್ತೆ. ಈ ರೀತಿ ಮಾಡ್ತಾ ಬನ್ನಿ, ನಿಮಗೆ ಗೊತ್ತೇ ಆಗಲ್ಲ ಎಷ್ಟೊಂದು ಬದಲಾವಣೆ ಆಗುತ್ತೆ ನಿಮ್ಮ ಜೀವನದಲ್ಲೂ. ನೀವು ಏನೇ ಅಂದುಕೊಂಡು ಇದ್ರೂ ಅದು ಸರಾಗವಾಗಿ ನೆರವೇರಿಸೋದಕ್ಕೆ ತುಂಬ ಒಳ್ಳೆಯ ಸೂಚನೆ ಸಿಗುತ್ತೆ. ಅಕಸ್ಮಾತ್ ಅಕ್ಕಿ ಯಾರು ತಗೊಂಡಿಲ್ಲ ಅಂದರೆ ಅದನ್ನು ಏನು ಮಾಡಬೇಕು ಅಂದರೆ ಪಕ್ಷಿಗಳಿಗೆ, ಇರುವೆಗಳಿಗೆ ನೀವು ಹಾಕಿ ನೋಡಿ. ನೋಡಿ, ಸಾಧಾರಣವಾಗಿ ನಾವು ಈ ಪಕ್ಷಿಗಳು ಇರುವೆಗಳಿಗೆ ಹಾಕಿದ್ರೆ ನಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನುವ ಒಂದು ಡೌಟ್ ಕೂಡ ನಿಮಗೆ ಇರಬಹುದು. ಹೌದು, ನಮ್ಮ ಕಷ್ಟ ಏನೇ ಇದ್ರೂ ಅದೆಲ್ಲ ಸರಾಗವಾಗಿ ಹೋಗಿ ನಾವು ಏನೇ ಅಂದುಕೊಂಡಿದ್ರೂ ನಿರ್ವಿಘ್ನವಾಗಿ ನೆರವೇರೋದಕ್ಕೆ ನಮಗೆ ಪ್ರಕೃತಿ ಸಾಕಷ್ಟು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದು ಪ್ರಾಣಿಗೂ ಪಕ್ಷಿಗೂ ಎಲ್ಲನೂ ಅದಕ್ಕೆ ಆದಂಥ ಒಂದು ಜೀವನ ಅನ್ನೋದು ಇರುತ್ತೆ ಸ್ನೇಹಿತರೆ. ನಾವು ಅವುಗಳಿಗೂ ಕೂಡ ಕೊಟ್ಟಾಗ ನಮ್ಮ ಕಷ್ಟಗಳು ಆ ತಾಯಿ ತೊಲಗಿಸಿ ನಮ್ಮನ್ನು ಯಾವ ಥರ ನಾವು ಆ ಕಷ್ಟದಿಂದ ಪಾರಾಗಬೇಕು ಅನ್ನೋದಕ್ಕೆ ಆ ತಾಯಿ ದಾರಿ ತೋರಿಸ್ತಾಳೆ ಇಷ್ಟೇ ಸುಲಭವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.